ಮುಂದಿನ ಸಾಧಕರನ್ನ ವೇದಿಕೆಗೆ ಕರೆಯೋಕ್ಕೂ ಮುನ್ನ ಅವರ ಪರಿಚಯ ನಿಮಗಾಗಲೇಬೇಕು. ಎಚ್ ಮೋತಿವಾಲಾ ಬೆಳಗಾವಿ ಜಿಲ್ಲೆಯ ಪ್ರಸಿದ್ಧ ರತ್ನ ಶಾಸ್ತ್ರಜ್ಞರು ಅಂತ ಪ್ರಸಿದ್ಧಿಯಾಗಿದ್ದಾರೆ. ಮುಖ ಮತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರ ತಜ್ಞರು ಅಂತ ಕೂಡ ಅವ್ರನ್ನ ಕರೀತಾರೆ. ಹಾಗಾಗಿ ಅವರ ಸಾಧನೆಯ ಕುರಿತು ಒಂದು ವಿಟಿ ನಿಮ್ಮ ಮುಂದೆ.
ಎ.ಎಚ್ ಮೋತಿವಾಲಾ ಬೆಳಗಾವಿ ಜಿಲ್ಲೆಯ ಪ್ರಸಿದ್ಧ ರತ್ನ ಶಾಸ್ತ್ರಜ್ಞರು, ಮುಖ ಮತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರ ತಜ್ಞರು. ನಿಪ್ಪಾಣಿ ಪಟ್ಟಣದ ಪ್ರಸಿದ್ಧ ಶ್ರೀ ಶುಭರತ್ನ ಕೇಂದ್ರ ಇವರದ್ದೇ. 5 ತಲೆಮಾರುಗಳಿಂದ ಪರಂಪರಾಗತವಾಗಿ ನಡೆದುಕೊಂಡು ಬಂದಿರುವ ಕಾಯಕವನ್ನ ಮೋತಿವಾಲಾ ಮುಂದುವರೆಸಿಕೊಂಡು ಬಂದಿದ್ದಾರೆ. ತಂದೆ ಎಚ್.ಎ. ಮೋತಿವಾಲಾ ಅವರ ಕಾಯಕವನ್ನೇ ಈಗ ಎ.ಎಚ್ ಮೋತಿವಾಲಾ ಅವರು ಮುಂದುವರೆಸಿಕೊಂಡು ಬಂದಿದ್ದಾರೆ. ನವಗ್ರಹಗಳ ಪ್ರಕಾರ ಯಾವ್ಯಾವ ಗ್ರಹಗಳಿಗೆ ಯಾವ್ಯಾವ ರತ್ನ ಶ್ರೇಷ್ಠ ಅನ್ನೋದರ ವಿವರಣೆ ಇವರ ನಾಲಿಗೆಯ ತುದಿಯಲ್ಲಿದೆ. ಜನರ ಸಮಸ್ಯೆ ನಿವಾರಣೆಗಾಗಿ, ಜೀವನದಲ್ಲಿ ಉನ್ನತ ಸ್ಥಾನ ಬಯಸುವುದಕ್ಕಾಗಿ ಇವರನ್ನು ದೇಶ ವಿದೇಶಗಳಿಂದ ಹುಡುಕಿಕೊಂಡು ಬರ್ತಾರೆ. ಬಡವರೇ ಬರಲಿ, ಕೋಟ್ಯಾಧಿಪತಿಗಳೇ ಬರಲಿ, ಯಾವುದೇ ಭೇದ ಭಾವವಿಲ್ಲದೆ ಸಹಾಯ ಮಾಡುವ ಮೋತಿವಾಲಾ ಜ್ಞಾನವನ್ನಷ್ಟೇ ಅಲ್ಲ, ಅನ್ನದಾನ, ವಸ್ತ್ರದಾನ, ಶಿಕ್ಷಣಕ್ಕೆ ಸಹಾಯ ಧನ, ಹಬ್ಬ ಆಚರಣೆಗಳಿಗೆ ಧರ್ಮ ಭೇದವಿಲ್ಲದೆ ನೆರವು ನೀಡುತ್ತಾ ಬಂದಿದ್ದಾರೆ. ಮೋತಿವಾಲಾ ಅವರ ಕುಟುಂಬದ ಈ ಸೇವೆಗೆ ನೂರಾರು ಪ್ರಶಸ್ತಿಗಳು ಬಂದಿವೆ. ಮೋತಿವಾಲಾ ಅವರಿಗೆ Karnataka Icon ಗೌರವ ನೀಡುವುದಕ್ಕೆ ಗ್ಯಾರಂಟಿ ನ್ಯೂಸ್ಗೆ ಹೆಮ್ಮೆ ಇದೆ.
ವೇದಿಕೆ ಮೇಲೆ ಬರ್ಮಾಡಿಕೊಳ್ಳುವಂತಹ ಮೋತಿವಾಲಾ ಅವರು, ದಯವಿಟ್ಟು ಸಾರಿ ಸರ್, ವೇದಿಕೆ ಮೇಲೆ ಬರುವಂತಹ ದೊಡ್ಡ ಚಪ್ಪಾಳೆ ಬರಲಿ ಮೋತಿವಾಲಾ ಸರ್ಗೆ.
ನಮಗೆ ಭಾಳ ಖುಷಿಯಾಗಿದೆ ರೀ. ಸರ್ವಪ್ರಥಮ ನಾವು ನಮಗೆ ಅಪ್ಪಗೆ ಸ್ವರ್ಗೀಯ ಎಚ್.ಎ. ಮೋತಿವಾಲಾ ಅವರಿಗೆ ಇವಾಗೆ ಚರಣಿಗೆ ಇದು ಅವಾರ್ಡ್ಗೆ ಸಮರ್ಪಿತ ಮಾಡ್ತೀನಿ. ಯಾಕಂದರೆ ಇವು ನಮ್ದು ಪ್ರೇರಣಾ ಸ್ಥಾನ ಹೌದ್ರಿ. ಇವ ಆಶೀರ್ವಾದ ಮೇಲೆ, ಇವ ಶಿಕ್ಷಣ ಮೇಲೆ ನಾವು ಇಲ್ಲಿ ಕಡೆ ಬರ್ತಿಂದ ನಾವು ಇವು ಪ್ರಗತಿ ಇಲ್ಲ ಸ್ಟೇಜ್ನಲ್ಲಿ ನಾವು guarantee news ಮೇಲೆ ನೀವು ಕೊಡ್ತೀವಿ ನಮಗೆ ಅವಾರ್ಡ್ಗೆ ನೀವು ಮೋಸ್ಟ್ ಥ್ಯಾಂಕ್ಫುಲ್ ಆಗಿದ್ದೀವಿ ನಾವು.